ಮಾನ್ಯರೇ, ಇವತ್ತಿನ ದಿನ ನಾನು ಒಂದು ಘೋರ ದುರಂತ ಅರಣ್ಯ ರೋದನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದನ್ನು ಯಾವ ಮಾಧ್ಯಮಗಳು ವಿಸ್ತರಿಸ್ತಾ ಇಲ್ಲ. ಏನಪ್ಪ ವಿಷಯ ಅಂತಂದ್ರೆ, ಸುಮಾರು ಆರು ಲಕ್ಷ ಗಿಡಗಳ ಮಾರಣ ಹೋಮ ಆಗಿದೆ ಮಧ್ಯಪ್ರದೇಶ ರಾಜ್ಯದಲ್ಲಿ, ಕೇವಲ ಕಲ್ಲಿದ್ದಲು ಗಣಿಗಾರಿಕೆಗಾಗಿ. ಸಿಂಗ್ರೋಲಿ ಎಂಬ ಜಿಲ್ಲೆಯ ದರೌಲಿ ಹಳ್ಳಿಯಿಂದ ಸುಮಾರು ಆರು ಲಕ್ಷ ಗಿಡಗಳನ್ನು ಕಡಿದು ಕಲ್ಲಿದ್ದಲು ಗಣಿಗಾರಿಕೆಗಾಗಿ ಒಂದು ಅರಣ್ಯ ರೋದನ ಆಗಿದೆ ಅಂತ ನಾವು ಹೇಳ್ಬೋದು. ಇದು ದೊಡ್ಡ ವಿವಾದವಾಗಿದೆ. ಕೇಂದ್ರದ ಕಲ್ಲಿದ್ದಲು ಮಂತ್ರಾಲಯ ಇದಕ್ಕೆ ಅನುಮತಿಯನ್ನು ನೀಡಿದೆ. ಕೇಂದ್ರದ ಕೇಂದ್ರದ ಪರಿಸರ ಇಲಾಖೆ ಕೂಡ ಇದಕ್ಕೆ ಅನುಮೋದನೆ ನೀಡಿದೆ. ಈ ಕೋಲ್ ಬ್ಲಾಕನ್ನು ಪಡೆದು ಇದರಲ್ಲಿ ಉಷ್ಣ ವಿದ್ಯುತ್ ಸ್ಥಾವರಗಳನ್ನು, ಥರ್ಮಲ್ ವಿದ್ಯುತ್ ಸ್ಥಾವರಗಳನ್ನು ಪ್ರಾರಂಭಿಸಲು ಮಾಡಿದಂಥ ಉದ್ಯಮಿ ಬೇರೆ ಯಾರೂ ಅಲ್ಲ, ಭಾರತದ ನಂಬರ್ ಒನ್ ಶ್ರೀಮಂತ ವ್ಯಕ್ತಿ Gautam Adani. The Gautam Adani group of companies ಏನಿದೆ, ಇವರು ಸುಮಾರು ಆರು ಲಕ್ಷ ಗಿಡಗಳನ್ನು ಕಡಿಯಲು ಅನುಮತಿಯನ್ನು ಪಡೆದಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಗೌತಮ್ ಅದಾನಿ ಬೇರೆ ಯಾರೂ ಅಲ್ಲ, Adani Enterprises, Adani Transmission, Adani Green Energy, Adani Port ಇನ್ನಿತರ ಅನ ಅದಾನಿ ಕಂಪನಿಗಳ ಸ್ವಂತಿಕೆಯನ್ನು, ಓನರ್ಶಿಪ್ಪನ್ನು ಹೊಂದಿದಂಥ ದೊಡ್ಡ ಭಾರತದ ಉದ್ಯಮಿ ಇವತ್ತು ಈ ಕಲ್ಲಿದ್ದಲು ಗಣಿಗಾರಿಕೆಗಾಗಿ ಅಷ್ಟು ಗಿಡಗಳನ್ನು ಕಡಿಯಲು ಹೋಗುತ್ತಿದ್ದಾರೆ. ಇದನ್ನು ಸುಮಾರು ಇವರು ಎಂಟು ಹಳ್ಳಿಗಳವರೆಗೆ ಇದನ್ನು ಹಳ್ಳಿಗಳಿಗೆ ಇದನ್ನು ವಿಸ್ತರಿಸಲಿದ್ದಾರೆ. ಸುಮಾರು ಒಂದು ಸಾವಿರದ ಮೂರುನೂರ ತೊಂಬತ್ತೇಳು ಪಾಯಿಂಟ್ ಐವತ್ನಾಲ್ಕು ಹೆಕ್ಟೇರ್ ಭೂಮಿ, ಸುಮಾರು ಅಂದರೆ ಮೂರು ಸಾವಿರ ಐದು ನೂರು ಎಕರೆಯಷ್ಟು ಭೂಮಿ ಇವತ್ತು ಅರಣ್ಯ ನಾಶದಲ್ಲಿ ಹೋಗಲಿದೆ. ಈ ಅರಣ್ಯ ನಾಶದಿಂದ, ಕಲ್ಲಿದ್ದಲು ಗಣಿಗಾರಿಕೆಯಿಂದ ಅಲ್ಲಿಯ ಪರಿಸರ ನಾಶವಾಗಲಿದೆ, ಸೊಂಪಾದ ಹಸಿರು ಅರಣ್ಯ ನಾಶವಾಗಲಿದೆ, ವನ್ಯಜೀವಿಗಳು ನಾಶವಾಗಲಿದ್ದೇವೆ. ಇಷ್ಟೇ ಅಲ್ಲದೆ ಅಲ್ಲಿ ಸಾವಿರಾರು ವರ್ಷಗಳಷ್ಟು ವಾಸವಾಗಿದ್ದಂಥ ಬುಡಕಟ್ಟು ಜನಾಂಗ, ತಮ್ಮ ಉಪಜೀವನಕ್ಕಾಗಿ ಬದುಕಿದಂಥ ಈ ಒಂದು ಬುಡಕಟ್ಟು ಜನಾಂಗ, ಅಂಚಿನ ಗುಂಪಿನ ಜನಾಂಗ ಇವತ್ತು ಅವರು ಅಲ್ಲಿಂದ ಸ್ಥಳಾಂತರ ಆಗುವಂಥ ಅವಕಾಶವಿದೆ. ಏಕೆಂದರೆ ಅವರ ಸಂಸ್ಕೃತಿ ಹಾಳಾಗುತ್ತಿದೆ, ಅವರ ವಾಸಸ್ಥಾನ ಹಾಳಾಗುತ್ತಿದೆ, ಅವರು ಉಳುವಂಥ ಭೂಮಿ ಹಾಳಾಗುತ್ತಿದೆ, ಅವರು ಜೀವಿಸುವಂಥ ಪ್ರದೇಶ ಹಾಳಾಗುತ್ತಿದೆ. ಇದನ್ನು ಕೇಳುವರು ಯಾರು? ಇದನ್ನು ಹೇಳುವರು ಯಾರು? ಅಂಥ ಬುಡಕಟ್ಟುಗಳನ್ನು ಗುರುತಿಸಿ ಅವರಿಗೆ ಒಂದು ವಾಸಸ್ಥಾನವನ್ನು ಒದಗಿಸುವ, ಪುನರ್ವಸತಿ ಒದಗಿಸುವಂಥ ಅವಶ್ಯಕತೆ ಇದೆ. ಅವರಿಗೆ ಸಾಮಾಜಿಕ ಆರ್ಥಿಕ ಸಹಾಯದ ಅವಶ್ಯಕತೆ ಇದೆ. ಆದರೆ ಇದು ಹೇಳುವುದೇನೆಂದರೆ, ಅದಾನಿ ಕಂಪನಿ ಇದು ಯಾವುದೇ ಆದಂಥ ಪೀಸಾ ಕಾಯ್ದೆಯ ಅನ್ವಯ ಇದು ನಮ್ಮ ಪ್ರದೇಶ ಬರುವುದಿಲ್ಲ ಎಂದು ಹೇಳುತ್ತಾರೆ. ಸಿಂಗ್ರೋಲಿಜಿಯ ದರೋಲಿ ಪಿ ಇದು ತಾನು ಪೀಸಾಲ್ಲಿ ಬರುವುದಿಲ್ಲ. ಪೀಸಾ ಎಂದರೆ ಪೀಸಾ ಎಂದರೆ ಪಂಚಾಯತ್ನ ಎಕ್ಸ್ಟೆನ್ಷನ್ ಅಂತ ಕರಿತೇವೆ, ಎಕ್ಸ್ಟೆನ್ಷನ್ ಶೆಡ್ಯೂಲ್ಡ್ ಏರಿಯಾಸ್ ಆ್ಯಕ್ಟ್ ಅನ್ನುವಂಥದ್ದು. ಪಂಚಾಯತ್ನ ಯಾವುದೇ ಪ್ರದೇಶವನ್ನು ವಿಸ್ತರಣೆ ಮಾಡುವ ನಿಗದಿಪಡಿಸುವಂಥ ಕಾಯ್ದೆ ಇದೆ. ಇದಕ್ಕೆ ಆದಂಥ ಕೆಲವೊಂದು ನಿಯಮಾವಳಿಗಳಿವೆ. ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆಯುವ ಅವಶ್ಯಕತೆ ಇದೆ. ಮತ್ತು ಅದೇ ರೀತಿ ಅರಣ್ಯ ಕಾಯ್ದೆ ಎರಡು ಸಾವಿರ ಆರು ಕೂಡ ಇದೆ. ಆದರೆ ಇದು ಯಾವುದೂ ಅಲ್ಲಿ ಪಾಲನೆಯಾಗಿಲ್ಲ. ಈಗ ಹಿಂದೊಮ್ಮೆ ಇತಿಹಾಸವನ್ನು ನೋಡಿದಾಗ ನೆಹರು ಅವರು ಹೇಳಿದ್ದರು, ಸಿಂಗ್ರೋಲಿಯನ್ನು ಸ್ವಿಟ್ಜರ್ಲ್ಯಾಂಡ್ ದೇಶವನ್ನಾಗಿ ಮಾಡ್ತೇನೆ ಎಂದು ಹೇಳಿದರು. ಆದರೂ ಮೊನ್ನೆ ನಮ್ಮ ಮಾಜಿ ಬಿ ಜೆ ಪಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಹೇಳಿದರು, ಇದನ್ನು ನಾನು ಸಿಂಗಾಪುರ್ ಮಾಡುತ್ತೇನೆ ಅಂತ ಹೇಳಿದರು. ಆದರೆ ಇದರಲ್ಲಿ ಯಾವ ಸಿಂಗಾಪುರ ಆಗಲಿಲ್ಲ, ಸ್ವಿಟ್ಜರ್ಲ್ಯಾಂಡ್ ಆಗಲಿಲ್ಲ. ಇಲ್ಲಿಯ ಬುಡಕಟ್ಟು ಪ್ರದೇಶದ ಜನರು ಅವನತಿ ಹೊಂದಿದರು. ಅವರು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಬಂತು. ಅದೇ ಅದೇ ರೀತಿ ಅಲ್ಲಿನ ವನ್ಯಜೀವಿ ರಕ್ಷಣೆ ಆಗಲಿಲ್ಲ. ಅನೇಕ ಅರಣ್ಯಗಳು ನಾಶ, ನೀರಿನ ಮೂಲಗಳು, ನದಿಯ ಮೂಲಗಳು ನಾಶ, ಗ್ರಾಮಗಳು ಸ್ಥಳಾಂತರ. ಅದಕ್ಕಾಗಿ ವಿರೋಧ ಪಕ್ಷಗಳು ಇದು ನ್ಯಾಯಾಂಗ ತನಿಖೆ ಆಗಬೇಕು, ಪಾರದರ್ಶಕ ತನಿಖೆ ಆಗಬೇಕು ಎಂದು ಹೇಳುತ್ತಾರೆ. ಆದರೆ ಕೇಂದ್ರ ಸರ್ಕಾರ ಮೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದಕ್ಕೆ ಅನುಮತಿಯನ್ನು ನೀಡಿದೆ. ಹೀಗಾಗಿ ಕಲ್ಲಿದ್ದಲು ಗಣಿಗಾರಿಕೆ ಈಗ ಪ್ರಾರಂಭ ಆಗಲಿದೆ. ಆದರೆ ಆಗುವ ಮುಂಚೆ ಇಲ್ಲಿ ಏನಪ್ಪಾ ಅಂತಂದರೆ, ನಮ್ಮ ಚಾನಲ್ ಏನು ಹೇಳ್ತಿದೆ ಅಂದರೆ, ಇಲ್ಲಿ ವ್ಯಕ್ತಿಗಳನ್ನು ರಕ್ಷಿಸಬೇಕು, ಸಂಪನ್ಮೂಲಗಳನ್ನು ರಕ್ಷಿಸಬೇಕು, ಅಂಚಿನ ಬುಡಕಟ್ಟು ಜನಾಂಗವನ್ನು ರಕ್ಷಿಸಬೇಕು, ವನ್ಯಜೀವಿನ ರಕ್ಷಿಸಬೇಕು, ಈ ಕರ ಸರಿಯಾದಂಥ ಅರಣ್ಯ ರಕ್ಷಣೆ ಕಾಯ್ದೆಯನ್ನು ಪಾಲಿಸಬೇಕೆಂಬುದು ನಮ್ಮ ಬೇಡಿಕೆ. ಇಲ್ಲದಿದ್ದರೆ ಅಲ್ಲಿಯ ಅರಣ್ಯ ರೋದನವಾಗಿ ಪರಿಸರ ಹಾಳು ಆಗುತ್ತದೆ ಎನ್ನುವಂಥದ್ದು. ಏಕೆಂದರೆ ಮಧ್ಯಪ್ರದೇಶ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ, ಸುಮಾರು ಎಪ್ಪತ್ತೈದು ಶೇಕಡ ಅರಣ್ಯ ಪ್ರದೇಶವಂತ ರಾಜ್ಯ, ಸಂಪತ್ತು ಪರಿಭರಿತ ರಾಜ್ಯ. ಅದು ಆ ಹಸಿರು ಹೊಳೆಯತಕ್ಕಂಥ ಆ ರಾಜ್ಯವನ್ನು ಉಳಿಸಿಕೊಳ್ಳಬೇಕಾದ ನಮ್ಮೆಲ್ಲರ ಕರ್ತವ್ಯ. ನಮ್ಮಲ್ಲಿ ಪರಿಸರ ಬಗ್ಗೆ ಕಾಳಜಿ ಇರಬೇಕು. ಅಂದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತದೆ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. ತಾವು ಯಾರಾದರೂ ಈ ಚಾನಲ್ ನೋಡ್ತಾ ಇದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you.